Best three 5 ع Pleeon ఏర్నారఄరటే ంరిముద ఇరౌగిలటే ఒదాకేన మాజతయా ఇరాలా తారకృష రాక్యా థిడి ంద్కరుల పేస్ నిబేరి అఖియు రడెష ారిగి తి తిలే ಇವತ್ತು ತುಂಬಾ ಜನ ಬಂದಿದ್ದೀರಾ ನಾನು ಒಬ್ಬರು ಹೆಸರು ಚೆನ್ನಾಗಿರಲ್ಲ ಎಲ್ಲರಿಗೂ ತುಂಬಾ ಥ್ಯಾಂಕ್ ಯು ಇವೆಲ್ಲ ಬಂದು ಆಶೀರ್ವಾದ ಮಾಡಿದ್ದೀನಿ ಒಂದೇ ಒಂದು ವಿಷಯ ಹೇಳಬೇಕು ಅನ್ನಿಸ್ತು ಆಕ್ಚುಲಿ ಪಿಕ್ಚರ್ ಮಾಡಿದ ಮೇಲೆ ನಾವು ಮಾತಾಡಬಾರ್ದು ಅದ್ರ ಬಗ್ಗೆ ನೀವು ಮಾತಾಡಬೇಕು ಅದೇ ಚಂದ ನಾವು ಮಾತ್ರ ಚೆನ್ನಾಗಿರಲ್ಲ ಬಟ್ ಒಂದೇ ಒಂದು ವಿಷಯ ಹೇಳಿ ಇಷ್ಟಪಡ್ತೀನಿ ಒಂದು ಸಿನಿಮಾಗೆ ಡೈಲಾಗ್ ಹೇಳಿದ್ದೀನಿ ನಾನು ಮನುಷ್ಯನಿಗೆ ಮೂರು ಸ್ಟೇಜ್ ಬರುತ್ತಂದ್ರೆ ಒಂದು ಸ್ಟೇಜ್ ಅಲ್ಲಿ ನಾನು ಕರೆಕ್ಟಾಗಿ ಆಗಿ ಪ್ರಪಂಚ ಸರಿ ಅಂತ ಅದೊಂದು ಸ್ಟೇಜ್ ಮ್ಯಾನೇಜರ್ ಇಗೆ ಒಂದು ಎಂ ಕೆ ಅವರದ ನಾನು ಕರೆಕ್ಟ್ ಯಾರು ಸರಿಯಿಲ್ಲ ಅವಗೊಂದೆ ಸಿನಿಮಾಗೆ ಮಾಡಿದೆ ನಾನು ಸ್ವಲ್ಪ ಮಿಕ್ಸ್ಅಪ್ಟಿ ಬರ್ತಿದ್ದಂಗೆ ನನ್ನಲ್ಲೇನೋ ಪ್ರಾಬ್ಲಮ್ ಇದೆ ಹೊರಗಡೆ ಕರೆಕ್ಟ್ ಆಗಿದೆ ಅಂತ ಶುರು ಆಯ್ತು ಅದಕ್ಕೆ ಒಂದೆ ಸಿನಿಮಾ ಮಾಡಿದೆ ಈಗ ಯಾವ ಪರಿಸ್ಥಿತಿ ಬಂತಿದ್ರೆ ನಾನು ಕರೆಕ್ಟ್ ಐದು ಎಲ್ಲರೂ ಕರೆಕ್ಟ್ ಆಗಿದೆ ಎಲ್ಲ ಕರೆಕ್ಟ್ ಇದೆ ಅಂತ ನನಗೆ ಅವರಿ ಏನು ಗೊತ್ತಾಗಿಲ್ಲ ಸುಮ್ಮನೆ ಆಕ್ಟ್ ಮಾಡ್ಕೊಂಡು ಬಿಟ್ಟಿದೆ

ಯಾವುದೋ ಇಷ್ಟು ಮೋಸ ಮಾಡ್ತಾರೆ ಇಷ್ಟಕ್ಕೆ ಉಪಕಾಯಕ್ಕೆ ಕರೆದೋ ಪೇಪರ್ ಕೈ ಕೊಡ್ತಾರೆ ಸರ್ ನೀವು ಬೇಸರೇ ಇಷ್ಟಕ್ಕೆ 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 ಕೊಡ್ತಾರೆ ಇಲ್ಲೋ ಇನೇಬಿ ಬಂದ್ರೆ ನಿಮ್ಮಂತ ಆನ್ಸರ್ ಸ್ಟಾಪ್ ಮಾಡ್ಬಿಡ್ತಾರೆ ಸರ್ ಇಲ್ಲ ಬರುತ್ತೆ ನಿಮ್ಮ ಡ್ರೈವರ್ ಇದೆ ಸಾನ್ಸ್ ಇದೆ ಎಲ್ಲ on ಕೊಡ್ಬೇಕಲ್ಲ ಎಂಗೇಜ್ಮೆಂಟ್ ಅಲ್ಲಿ ಇರಬೇಕಲ್ಲ ಹೌದು ಸರ್ ಸರ್ ನೀವು ಕತೆ ಬ್ಯಾಕ್ಗ್ರೌಂಡ್ ಕತೆ ಫೀಲಿಂಗ್ ಇನ್ ದ ಸಿಟ್ ಟು ಸೇರಿಯಲ್ಲ ಫಸ್ಟ್ ಶಾಟ್ ಓನ್ ಟ್ಯಾಚ್ ಕಾರ್ ಬರದೆ ಅದಕ್ಕೆ ಇದು ಬರದೆ

ప్రధానమైన రాజు కార్యక్రమాలగితది కరెకే యాక్షన్ అనేది మనం సత్య నడుకొనబడతది సర్ ఒక ఫోటో తీసుకోవాలి సార్ యాక్షన్ ఐ లవ్ యు యు మస్ట్ లవ్ మీ ఈ భీరన ఇష్ట నవ్వన క ఫస్ట్ టైం I will order to please join us on stage. One photo opportunity, I will give you, please. Sir, please, sir. Can I sir. Please, please, sir. Sidwani sir now дајте